ನಮಸ್ಕಾರ ಸ್ನೇಹಿತರೆ, ನೀವು ಕೂಡ ನಿಮ್ಮ ಮೊಬೈಲ್ ಒಳಗೆ PPTಯನ್ನು ತಯಾರಿಸುವುದು. LAPTOP ಇಲ್ವಾ? COMPUTER CENTRE.ಗೇ ಹೋಗಿ ತಯಾರಿಸುವ ಅವಶ್ಯಕತೆ ಇಲ್ಲ. ಈಗ ನಿಮ್ಮ ಮೊಬೈಲ್ನಲ್ಲಿ ನೀವು ತಯಾರಿಸಿ. Degree, BEd, MA, MSc, MCom ಮುಂತಾದ ಕೋರ್ಸ್ಗಳಲ್ಲಿ PPT ಮಾಡೋದು ಬರ್ತದೆ. ಈ PPT ಮಾಡಿಕೊಡ್ಬೇಕು. ಈ ಸ್ಲೈಡ್ಗಳಲ್ಲಿ ನಿಮ್ಮ ಮೊಬೈಲ್ ಒಳಗೆ ಬರ್ತವೆ. ನೀವು ನಿಮ್ಮ ಮೊಬೈಲ್ ಒಳಗೆ ನೀವು ಕೂಡ ಸುಲಭವಾಗಿ ಮಾಡ್ಬೋದು. ಸುಲಭವಾಗಿ ಮಾಡಿ PPTಯನ್ನು ನೀವು ಸುಲಭವಾಗಿ ತಯಾರಿಸಿ ನಿಮ್ಮ ಕಾಲೇಜಲ್ಲಿ ಕೊಡ್ಬೋದು. ಪೆನ್ಡ್ರೈವ್ ಮಾಡಿ CD ಮಾಡಿ ಕೊಡ್ಬೋದು. ಅದು ಯಾವ ರೀತಿ ಇರ್ತೈತಪ್ಪ ಅಂದ್ರೆ, ಈ ಸ್ಲೈಡ್ಗಳಿಂದ ಹೋಗಿ ಓಪನ್ ಮಾಡಿದರೆ, ನಾನು ಮಾಡಿದ್ದೀನಲ್ಲ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಾನು ಸ್ವಲ್ಪ ಸ್ಲೈಡ್ಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಸ್ಲೈಡಿಂದ ಹಾಕಿ ಈ ರೀತಿ ಬರ್ತೈತಿ. ಈ ರೀತಿಯನ್ನು ನಾವು ಪ್ರೆಸೆಂಟೇಷನ್ ತೋರಿಸ್ಬೋದು. ಅದೇ ರೀತಿ ಮುಂದೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಎಲ್ಲ ರೀತಿ ಈ ಥರ ಸ್ವಲ್ಪ ಎಡಿಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮುಂದೆ ಇದನ್ನು ನಾವು ಬೇರೆ ರೀತಿ ಅಂತಂದ್ರೆ, ಈ ಸಣ್ಣದೊಂದು ಪೋಯಮ್ ತೊಗೊಂಡಿದ್ದೀನಿ. ಈ ಪೋಯಮನ್ನು ಈ ಥರ ಟೈಪ್ ಮಾಡಿ, ಅದನ್ನು ನಿಮಗೆ ಯಾವುದು ಬೇಕೋ ಅದನ್ನು ಟೈಪ್ ಮಾಡಿ ಸುಲಭವಾಗಿ ನೀವು ಈ ಥರ ಕ್ರಿಯೇಟ್ ಮಾಡ್ಬೋದು. ಮುಂದೆ ಈ ನೋಡಿ, ಇದೇ ಥರ ಟೈಪ್ ಮಾಡಿ ಇದನ್ನು ಅಟ್ಯಾಚ್ ಮಾಡಿ ಇಲ್ಲಿ ಜೋಡಿಸಿ. ಮುಂದೆ ನಾವು ಇದನ್ನು ಕಲರ್ ಡಿಸೈನ್ ಕೂಡ ಕೊಡ್ಬೋದು. ಅದು ಯಾವ ರೀತಿ ಅಂತಂದ್ರೆ, ನಮ್ಗೆ ಯಾವ ಡಿಸೈನ್ ಬೇಕು, ಸ್ಲೈಡ್ಗಳನ್ನು ಯಾವ ಥರ ಕಂಡ್ರೆ ಚೆನ್ನಾಗಿ ಕಾಣುತ್ತೆ, ಈ ಸ್ಲೈಡ್ ಸರಿ ಕಾಣುತ್ತೋ ಇಲ್ವೋ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ನೋಡಬೇಕು. ಕಲರ್ ಸರಿ ಕಾಣ್ತಾ ಇಲ್ಲ, ಈ ಕಲರ್ಗಳನ್ನು ಸರಿಪಡಿಸ್ಬೇಕು. ನಂತರ ಏನಾಗುತ್ತಪ್ಪ ಅಂತಂದ್ರೆ, ಈ ಕೆಳಗಡೆ ಇದು ಕಾಣ್ತಾ ಇಲ್ಲ ಆಥರ್ಸ್, ಆ ಆಥರ್ಗಳಿಗೆ ಕಲರ್ನ ಸ್ವಲ್ಪ ಜೋರಾಗಿ ಕಾಣೋ ಹಾಗೆ ಮಾಡಬೇಕಾಗುತ್ತೆ. ನಂತರ ಇವುಗಳನ್ನು ಇದು ಸರಿ ಕಾಣಲಿಲ್ಲ ಅಂದರೆ ಬೇರೆ ಕಲರ್ಗಳನ್ನು ತಗೊಂಡು ಅಟ್ಯಾಚ್ ಮಾಡಿ ನೋಡಿದರೆ ನಮಗೆ ತಿಳಿಯುತ್ತದೆ. ನಂತರ ಸೆಂಟ್ರ್ ಅಂತ ತಗೋಬೇಕು. ಇದನ್ನು ಈ ಆಥರ್ನ ಸ್ವಲ್ಪ ಮೇಲುಗಡೆ ತಗೋಬೇಕು, ಕಲರ್ ಹಾಕಬೇಕು. ಕಲರ್ ಹಾಕಿ ಆ ಸ್ವಲ್ಪ ಎದ್ದು ಕಾಣೋ ಹಾಗೆ ಮಾಡಬೇಕು. ಬೇರೆ ಬೇರೆ ಥರ ಸ್ಲೈಡ್ಗಳನ್ನು ತಗೊಂಡು ಅಡ್ಜಸ್ಟ್ಮೆಂಟ್ ಮಾಡಿ ಅದೇ ರೀತಿ ಮುಂದೆ ಇವಾಗ ಕಲರ್ಗಳನ್ನು ಹಾಕ್ಬೋದು. ಯಾವ ರೀತಿ ಕಲರ್ ಹಾಕಬೇಕು ಅಂದರೆ, ಬೇಸಿಕ್ ಅದ, ಥೀಮ್ಸ್ ಅದ, ಕಸ್ಟಮ್ಸ್ ಅದ, ನಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ನಾವು ಬೇಸಿಕ್ ಒಳಗೆ ಹಾಕಿದ್ದೀನಿ. ಮತ್ತು ಬ್ಯಾಕ್ಗ್ರೌಂಡು ಕಲರ್ಸ್ ಕೂಡ ಹಾಕ್ಬೋದು, ಅದು ಎದ್ದು ಕಾಣಲಿ ಅಂತಂದೇಳಿ ಆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣ್ತದೆ, ಅಟ್ರಾಕ್ಷನ್ ಆಗಿ ಕಾಣುತ್ತೆ. ಮತ್ತು ನಮಗೆ ಬೇಕಾಗಿರುವ ಪೊಯಮನ್ನು ನಾನು ಇಲ್ಲೇ ಟೈಪ್ ಮಾಡ್ತಾಯಿದ್ದೀನಿ. ಈಗ ಪೊಯಮ್ ಬಗ್ಗೆ ಬರೆದಿದ್ದೀನಿ, ಅಡ್ಕಾಕ್ ಅವರ ಬಗ್ಗೆ ಬರೆದು ಈ ಥರ ಅಟ್ಯಾಚ್ ಮಾಡಿದ್ದೀನಿ, ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ನಂತರ ಏನಾಗುತ್ತಪ್ಪ ಅಂತಂದ್ರೆ, ಇದನ್ನು ಕಲರ್ ಹಾಕಬೇಕು ಕಾಣುವ ರೀತಿ. ಅವು ಸ್ವಲ್ಪ ಸ್ಲಿಮ್ ಆಗಿರ್ತವೆ, ಅದಕ್ಕೆ.
ಬ್ಲರ್ ಮಾಡಿ ಅಕ್ಷರ ಕಾಣೋ ಹಾಗೆ ಮಾಡಿ ಅವುಗಳನ್ನು ಮುಂದೆ ಮತ್ತೆ ನಾವು ಒಂದು ಹೊಸ ಸ್ಲೈಡ್ ತೊಗೊಂಡು ಮತ್ತೆ ಅಲ್ಲಿ ಫೋಟೋ ಆ್ಯಡ್ ಮಾಡೋಕ್ಕಾಗುತ್ತೆ. ಇಲ್ಲಿ ನಾವು ಫೋಟೋ ಯಾವ ರೀತಿ ಆ್ಯಡ್ ಮಾಡೋದಪ್ಪ ಅಂತಂದ್ರೆ, ನಾನು ಇಲ್ಲಿ ತೊಗೋತಾ ಇದ್ದೀನಿ, ಬಸವಣ್ಣ ಹೋಳು ತೊಗೋತಾ ಇದ್ದೀನಿ. ಆ ಬಸವಣ್ಣ ಹೋಳನ್ನು ಇಲ್ಲಿ ಅಟ್ಯಾಚ್ ಮಾಡಿ ಅದನ್ನು ಒಂದು ಸೈಡಿಗೆ ಇಟ್ಟು ಇಲ್ಲಿ ಪೊಯಮನ್ನು ರಚಿಸ್ತಾ ಇದ್ದೀನಿ. ಆ ಪೊಯಮ್ ರಚಿಸಿ ಅದು ಮುಂದಗಡೆ ಅದನ್ನು ಸ್ವಲ್ಪ ಮ್ಯಾಲ್ಗಡೆ ಇಡಬೇಕು. ಮ್ಯಾಲ್ಗಡೆ ಇಟ್ಟು ಆಮೇಲೆ ನಂತರ ಮತ್ತೆ ಪೊಯಮ್ ಪುನಃ ಕ್ರಿಯೇಟ್ ಮಾಡಬೇಕಾಗುತ್ತೆ. ಈ ಪೊಯಮ್ನ ಇಲ್ಲಿ ಕ್ರಿಯೇಟ್ ಮಾಡಿ ಅದೇ ರೀತಿ ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿಯನ್ನು ಇಲ್ಲಿ ಸೆಟ್ಟಿಂಗ್ ಮಾಡ್ಕೋಬೋದು. ಅದನ್ನು ಕೂಡ ಇಲ್ಲಿ ಮಾಡಿಕೊಂಡು ನಂತರ ಇಲ್ಲಿ ಏನಪ್ಪ ಅಂತಂದ್ರೆ ಇದು ಅಟ್ಯಾಚ್ ಮಾಡಿ ಹೊಂದಾಣಿಕೆ ಆಗುತ್ತಿಲ್ಲ ಅಂತ ನೋಡಿ ಸ್ವಲ್ಪ ಸರಿಪಡಿಸ್ಕೋಬೇಕು. ನಂತರ ಮತ್ತೆ ಬೇರೆ ತೊಗೋಬೇಕು. ನಾನು ಯಾವ ತೊಗೊಂಡು ಫ್ಲವರ್ ತೊಗೊಂಡಾಯಿದ್ದೀನಿ. ಈ ಫ್ಲವರ್ನ ಇಲ್ಲಿ ಅಟ್ಯಾಚ್ ಮಾಡಿ ಕೆಳಗಡೆ ಇಟ್ಟು ಇದು ಸರಿ ಹೊಂದುತ್ತೋ ಇಲ್ಲ, ಇದಕ್ಕೂ ಇದಕ್ಕೂ ಮ್ಯಾಚ್ ಆಗ್ಬೇಕಲ್ಲ, ಈ ಸೈಜು ಈ ಸೈಜು ಸ್ವಲ್ಪ ನೋಡಬೇಕು. ನಿಮ್ಗೆ ಯಾವ ಥರ ಅನಿಸುತ್ತೆ ಯಾವ ಥರ ಮಾಡ್ಕೊಳ್ಳಿ. ನಾವು ಈ ಥರ ಆಗ್ತಾಯಿದೆ, ಹಾಗಾಗಿ ನಾನು ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ. ಇದನ್ನು ಎಕ್ಸ್ಚೇಂಜ್ ಮಾಡಿ ಹೂವನ್ನು ಈ ಕಡೆ ಇಡ್ತಾಯಿದ್ದೀನಿ, ಪೊಯಮನ್ನು ಈ ಕಡೆ ಸರಿಸ್ತಾಯಿದ್ದೀನಿ, ಬಸವನಹುಳನ್ನು ಇಲ್ಲಿ ಇಡ್ತಾಯಿದ್ದೀನಿ, ಈ ಫ್ಲವರ್ನ ಈ ಮೂಲೆಯಲ್ಲಿ ಇಡ್ತಾಯಿದ್ದೀನಿ. ನೀವು ಯಾವ ರೀತಿ ಅನಿಸುತ್ತೆ ಯಾವ ರೀತಿಯೂ ಮಾಡ್ಬೋದು. ನಂತರ ಇದೇ ರೀತಿಯಿಂದ ಕಾಣುವ ಹಾಗೆ PPTಯನ್ನು ನಾವು ತಯಾರು ಮಾಡ್ಬೋದು. ಈ ಅಕ್ಷರಗಳಿಗೆ ಕಲರ್ಗಳನ್ನು, ಈ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಕಲರ್ ಸರಿ ಕಾಣ್ತಾ ಇರಲಿಲ್ಲ, ಹಾಗಾಗಿ ನಾವು ಕಲರ್ನ ಚೇಂಜ್ ಮಾಡ್ಬೋದು. ಕಲರ್ ಚೇಂಜ್ ಮಾಡಿ ಅಕ್ಷರಗಳಿಗೆ ಕಲರ್ ಹಾಕ್ಬೋದು. ಯಾವ ರೀತಿ ಕಲರ್ ಚೆನ್ನಾಗಿ ಕಾಣುತ್ತೆ ಆ ಕಲರ್ನ ಹಾಕಿ ಇಲ್ಲಿ ನಾವು ಜೋಡಣೆ ಮಾಡ್ಬೋದು. ನಂತರ ಏನಾಗುತ್ತಪ್ಪ ಅಂತಂದ್ರೆ ಈ ಫ್ಲವರ್ನ ಎಲ್ಲಿ ಇಡೋದು, ಫ್ಲವರ್ನ ಇನ್ನೂ ಸ್ವಲ್ಪ ಕೆಳಗಡೆ ಸರಿಸ್ಬೇಕಾಗುತ್ತೆ. ಇನ್ನೂ ಸ್ವಲ್ಪ ಇದನ್ನು ಇತ್ತ ಸರಿಸ್ಬೇಕು. ಇದು ಪೊಯಮ್ನ ಈ ಬಸವನ ಹುಳು ಅಲ್ಲೇ ಇರಲಿ, ಈ ಫ್ಲವರ್ನ ಸ್ವಲ್ಪ ಇತ್ತ ಇತ್ತ ಸರ್ಸ್ಕೋಬೇಕು. ಸರ್ಕೊಂಡ ನಂತರ PPT ready ಆಯಿತು. PPT ರೆಡಿಗಿಂದ ಮತ್ತೆ ಇದನ್ನು ಹಾಕಿ ನೋಡೋಣ, ಇದು ಯಾವ ರೀತಿ ಬರ್ತಂತ ನೋಡಿ. ಈ ರೀತಿ ಬರ್ತಾ ಸ್ಲೈಡ್ ಒಳಗೆ ನಾವು ಪಾಠ ಮಾಡುವಾಗ ಇದನ್ನು ತೋರಿಸ್ತಾ ಮಕ್ಕಳ ಮುಂದೆ ನಾವು ತೋರಿಸ್ತಾ ನಾವು ಪಾಠ ಮಾಡ್ಬೋದು. ನಾವು ನೋಡಿ ಈ ಥರ ತಯಾರಿಸಿದ್ದೀನಿ. ಇದನ್ನು ಸ್ಲೈಡ್ಗೆ ಹಾಕಿ ನೋಡೋಣ. ಇದು ನೋಡಿ ಆ್ಯಡ್ಸ್ ಅದಾವ, ಪೊಯಮ್ ಇದೆ, ಎಲ್ಲ ಹಾಕಿದ್ದೀವಿ. ಇದನ್ನು PPT ಒಳಗೆ ಹಾಕಿ ಕ್ಲಾಸ್ ಮಾಡುವಾಗ ಯಾವ ರೀತಿ ಕಾಣುತ್ತಂತ ನೋಡೋಣ.
ಹಾಂ, ನೋಡಿ, ಫಸ್ಟ್ ಪೇಜ್ ಈ ಥರ ಬರ್ತಾಯಿದೆ. ತಾಯಿ ಮತ್ತು ಮಗು ಮತ್ತು ಆಥರ್ ಬಗ್ಗೆ, ಪೊಯಮ್ ವರ್ಡ್ಸ್, ನ್ಯೂ ವರ್ಡ್ಸು ಮತ್ತು ಪೊಯಮು ಮತ್ತು ಟೀಚಿಂಗ್ ಆ್ಯಡ್ಸ್ ಮಾಡ್ತಾ ಟೀಚಿಂಗ್ ಮಾಡುವುದು. ಈ ಪೊಯಮ್ನ ಹೇಳಿ ಮತ್ತು ವಿವರಣೆ ಮಾಡ್ತಾ ಇವುಗಳನ್ನು ತೋರಿಸುತ್ತಾ, ಟೀಚಿಂಗ್ ಆ್ಯಡ್ ತೋರಿಸುತ್ತಾ ವಿವರಣೆ ಮಾಡಿದ್ರೆ ಕ್ಲಾಸ್ ಅದ್ಭುತವಾಗಿರುತ್ತಂತ ನಮ್ಮ ಅನಿಸಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you for watching.